ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE new ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ONPASSIVE founders ಗಳಿಗೆ ಗುಡ್ ನ್ಯೂಸ್. ಇಷ್ಟು ದಿನದ ಪರಿಶ್ರಮ, ಇಷ್ಟು ದಿನದ ತಾಳ್ಮೆ, ಇಷ್ಟು ದಿನದ ನಂಬಿಕೆ, ಇಷ್ಟು ದಿನ ನಾವು ONPASSIVE ನ ಸಿಇಒ ಆಶ್ ಅವರ ಮೇಲೆ ಇಟ್ಟ ನಂಬಿಕೆ ಮತ್ತು ಗೌರವಕ್ಕೆ ಈಗ ಪ್ರತಿಫಲ ಸಿಕ್ಕಂತಾಗಿದೆ. ಒಂದೂವರೆ ವರ್ಷಗಳ ನಂತರ ಈ ಕಷ್ಟಕರವಾದ ಜರ್ನಿಯಲ್ಲಿ ಎಲ್ಲರ ಮನದಾಳದ ಮಾತುಗಳು ಏನೇನೋ ಬಂದ್ ಹೋಗಿದೆ. ಆದರೆ ಅದನ್ನೆಲ್ಲ ಒಂದೇ ಕ್ಷಣದಲ್ಲಿ ಸುಳ್ಳು ಮಾಡಿ ಸತ್ಯದ ರೂಪವನ್ನ ಈಗ ಎಲ್ಲರ ಮುಂದೆ ಸಾಬೀತುಪಡಿಸಿದ್ದಾರೆ. ಹಾಗಾದ್ರೆ ನೀವು ಇಕೋಸಿಸ್ಟಮ್ ನಲ್ಲಿ ಏನಿದೆ ಹೊಸತನ, ಫೌಂಡರ್ಸ್ಗಳು ಮಾಡಬೇಕಾದ ಕೆಲಸ ಏನು, ಲಾಗಿನ್ ಆಗೋಕೆ ಬೇಕಾಗಿರುವ ಪಾಸ್ವರ್ಡ್ ಮರ್ತಿದ್ದರೆ ಅದನ್ನ ಸರಿಪಡಿಸೋದು ಹೇಗೆ ಅಂತ ಇಂದಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ನೀಡ್ತೀನಿ. ಹೊಸಬರು ಈ ವಿಡಿಯೋ ನೋಡ್ತಿದ್ರೆ ಖಂಡಿತ ONPASSIVE ಮಾಹಿತಿ ಕನ್ನಡದಲ್ಲಿ ಬೇಕು ಎಂದವರು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ONPASSIVE ಎಂಬುದು ಒಂದು ಕಂಪನಿ ಅಲ್ಲ, ಇದೊಂದು ಕನಸು. ಒಬ್ಬರ ಕನಸಲ್ಲ, ಪ್ರತಿ ಫೌಂಡರ್ಸ್ ಗಳ ಕನಸು. ಆದರೆ ನೀವೆಲ್ಲ ನೋಡಿದ ಈ ಒಂದು ವರ್ಷಗಳಲ್ಲಿ ಅನುಭವಿಸಿದ ಸಮಸ್ಯೆಗಳು ಅಷ್ಟಿಷ್ಟಲ್ಲ. ಕಂಪನಿಯ O S ಕೂಡ ಕಂಪ್ಲೀಟ್ ಆಗಿ ಬಂದಾಗ್ಬಿಡ್ತು. ಇಷ್ಟೆಲ್ಲ ಆದ್ರೂ ಕೂಡ ಹಿಂಜರಿಯದೆ, ಭಯ ಪಡದೆ ತನ್ನ ಕನಸಿನ ಬೆನ್ನಟ್ಟಿ ಹೋದ ಆಶ್ ಅವರು ಪ್ರತಿ ವೆಬಿನಾರ್ ನಲ್ಲೂ ಕೊಡುವ ಮಾಹಿತಿ ರೋಮಾಂಚಕವಾಗಿರ್ತಿತ್ತು, ನಂಬಿಕೆ ಹುಮ್ಮಸ್ಸು ಕೂಡ ಬರ್ತಿತ್ತು. ಆದ್ರೆ ಅದು ಕೆಲವರಿಗೆ ಸುಳ್ಳು ಅಂತ ಅನ್ಸೋದು. ಆದ್ರೆ ಅದನ್ನ ಸುಳ್ಳು ಮಾಡಿ ONPASSIVE ಫೇಕ್ ಅಲ್ಲ, ಅದು ರಿಯಲ್ ಫ್ಯಾಕ್ಟ್ ಅಂತ ಹೆಮ್ಮೆಯಿಂದ ಪ್ರೂವ್ ಮಾಡ್ತಿದ್ದಾರೆ ಆಶ್ ಅವರು. ಹಾಗಾದ್ರೆ ಈಗ new O S login process open ಆಗಿದೆ. ಅದನ್ನ ಹೇಗೆ ಲಾಗಿನ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಗೂಗಲ್ ನಲ್ಲಿ ONPASSIVE ಅಂತ ಸರ್ಚ್ ಮಾಡಿ. ನಂತರ ಈ ರೀತಿ ONPASSIVE dot com ಅಂತ ಸೆಲೆಕ್ಟ್ ಅನ್ನ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ನಿಮ್ಗೆ ಈ ರೀತಿ ಒಂದು ಒಮೆಲ್ I ಡಿಯನ್ನ ಹಾಕ್ಬೇಕಾಗುತ್ತೆ. ನಿಮ್ಮ ಒಮೆಲ್ I D ನಂತರ ಕೆಳಗೆ ನೀಡಿರುವ ಒಮೆಲ್ I ಡಿಗೆ ಸೆಟ್ ಮಾಡಿರುವಂತಹ ಪಾಸ್ವರ್ಡ್ ಅನ್ನ ಹಾಕ್ಬೇಕಾಗುತ್ತೆ. ಲಾಗಿನ್ ಇಕೋಸಿಸ್ಟಮ್ ನ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ONPASSIVE new ecosystem open ಆಗುತ್ತೆ. ಇನ್ನು ಇದರಲ್ಲಿ ನೀವು ನೋಡಬಹುದಾದಂತಹ ಆಪ್ಷನ್ಸ್ ಗಳನ್ನ ನೋಡೋದಾದ್ರೆ ಮೊದಲಿಗೆ ಪ್ರೊಫೈಲ್, ಇನ್ನು ಪಕ್ಕದಲ್ಲಿರುವ ಬಿಕಮ್ ಅಫಿಲಿಯೇಟ್ ಅನ್ನ ಯಾರು ಓಪನ್ ಮಾಡಕ್ ಹೋಗ್ಬೇಡಿ. ನಂತರ ಅಪ್ಡೇಟ್ ಬಂದಾಗ ನಾವು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿನ ನೀಡ್ತೀವಿ. ಇನ್ನು ಅದ್ರ ಪಕ್ಕದಲ್ಲಿರುವಂತಹ ಅಪ್ಡೇಟ್ಸ್ ಅನ್ನ ನೋಡ್ಬೋದು. ಇನ್ನು ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು.
ಇದಿಷ್ಟು ಸದ್ಯಕ್ಕೆ ಬಂದಿರುವ ಅಪ್ಡೇಟ್ಸ್ ಹಾಗೂ ಲಾಗಿನ್ ಮಾಡುವಂತಹ ಪ್ರೊಸೆಸ್ ಆಗಿದೆ. ಒಂದು ವೇಳೆ ನಿಮ್ಮ ಪಾಸ್ವರ್ಡ್ ನೀವು ಮರ್ತೋಗಿದ್ರೆ ಅದನ್ನ ಯಾವ ರೀತಿ ನಿಮ್ಮ ಪಾಸ್ವರ್ಡ್ ಅನ್ನ ನೀವು ಪಡ್ಕೊಳ್ಳೋದು ಅಂತ ಹೇಳ್ತೀನಿ. ನೀವು ಪಾಸ್ವರ್ಡ್ ಮರ್ತಿದ್ರೆ ಲಾಗಿನ್ ಯೂಸರ್ಸ್ ಕೆಳಗಡೆ ಪಾಸ್ವರ್ಡ್ ಅಂತ ಆಪ್ಷನ್ ಇದೆ. ಸೊ ಆ ಪಾಸ್ವರ್ಡ್ ನಿಮ್ಗೆ ನೆನಪಿಲ್ಲ ಅಂದಾಗ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಇದೆ. ಅದನ್ನ ನೀವು ಕ್ಲಿಕ್ ಮಾಡಿದಾಗ ಅಥವಾ ಅದನ್ನ ಓಪನ್ ಮಾಡಿದಾಗ ನಿಮ್ಗೆ ನೆಕ್ಸ್ಟ್ ಬರುವಂತ ಸ್ಟೆಪ್ ಇಮೇಲ್ ಅನ್ನ ಕೇಳುತ್ತೆ. ಸೊ ಇಮೇಲ್ ಅನ್ನ ಹಾಕ್ಬಿಟ್ಟು ನೀವು ಅಲ್ಲಿ ಸಬ್ಮಿಟ್ ಕೊಟ್ಟ ನಂತರ ನಿಮ್ಗೆ ಹೊಸ ಪಾಸ್ವರ್ಡ್ ಅನ್ನ ಹಾಕಿ ಅಂತ ಆಪ್ಷನ್ ಬರುತ್ತೆ. ಸೊ ಹೊಸ ಪಾಸ್ವರ್ಡ್ ಅನ್ನ ಹಾಕ್ಬಿಟ್ಟು ನಿಮ್ಮ ನ್ಯೂ ಪಾಸ್ವರ್ಡ್ ಅನ್ನ ನೀವು ಜನರೇಟ್ ಮಾಡ್ಕೋಬಹುದು. ಸೊ ಆ ಜನರೇಟ್ ಮಾಡ್ಕೊಂಡಿರುವಂತಹ ಪಾಸ್ವರ್ಡ್ ಅನ್ನ ತಗೊಂಡ್ ಬಂದು ಆಮೇಲೆ ನೀವು ಇಮೇಲ್ ಅನ್ನ ಹಾಕ್ಬಿಟ್ಟು ಆ ಪಾಸ್ವರ್ಡ್ ಅನ್ನ ಹಾಕ್ಬಿಟ್ಟು ನೀವು ಓಪನ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಇಕೋಸಿಸ್ಟಮ್ ನಿಮ್ಗೆ ಓಪನ್ ಆಗುತ್ತೆ. ಸೊ ಒಟ್ಟಾರೆಯಾಗಿ ಇಷ್ಟು ದಿನ ಕಾಯ್ತಾ ಇದ್ದ ನಿಮ್ಮೆಲ್ಲರ ಓ ಎಸ್ ಈಗ ಓಪನ್ ಆಗ್ತಾ ಇದೆ. ಮುಂದಿನ ಅಪ್ಡೇಟ್ಸ್ ನಲ್ಲಿ ಮತ್ತಷ್ಟು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಸೊ ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ವಿಭಿನ್ನ ರಾಗ ಚಾನೆಲ್ ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.